ಬೆಳ್ಳಿ ಮೂಡಿತು,
ಕೋಳಿ ಕೂಗಿತು.
ಮಹೇಶಣ್ಣನ ಚೇಷ್ಟೆಗಳನ್ನ ವಿಡಿಯೋ ಮಾಡಿ ವ್ಲಾಗಲ್ಲಿ ಹಾಕೋದಂದ್ರೆ ನಂಗೆ ಒಂಥರ ಖುಷಿ. ವಿಡಿಯೋ ನೋಡಿಬಿಟ್ಟು ಉದಯರೇ ಈ ವಿಡಿಯೋ ಒಂಜಿ ಬೋರ್ಚಿತ್ತನು ಅನ್ನೋ ಡೈಲಾಗ್ನ ಕೇಳೋದೇ ಒಂದು ಖುಷಿ. ವೀಕ್ಷಕರೇ, ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳ ದರ್ಶನ ಪಡೆದುಕೊಂಡು ನಮ್ಮ ಪ್ರಯಾಣ ಸಾಗಿದ್ದು ಹಂಪಿಯ ಕಡೆಗೆ. ಪ್ರಯಾಣದ ಉದ್ದಕ್ಕೂ ಎರಡೂ ಕಡೆಗಳಲ್ಲಿ ಹಚ್ಚ ಹಸುರಿನ ಹೊಳಗಳು ನಮ್ಮನ್ನು ಬರಮಾಡಿಕೊಂಡವು. ಕ್ರಮಿಸಿದಷ್ಟು ಮುಗಿಯದ ರೋಡುಗಳಲ್ಲಿ ಸುಸ್ತೇ ಆಗದಂಗೆ ಓಡುತ್ತಿದ್ದ ನಮ್ಮ ಸಣ್ಣತನ ಸ್ವಿಫ್ಟ್ ಡಿಸೈರ್, ಕತ್ತಲಾಗುತ್ತಿದೆ, ಇನ್ನಷ್ಟು ಸ್ಪೀಡಾಗಿ ಓಡಿಸಿ, ನಾನೇನು ಅಂದ್ಕೊಳ್ಳಲ್ಲ ಅನ್ನುತ್ತಿತ್ತು. ಪಾಪ ಅಲ್ವಾ? ಹಾಗೂ ಹೀಗೋ ಕತ್ತಲೆ ಆವರಿಸಿದ್ರೊಳಗೆ ನಾವು ಹಂಪಿಯನ್ನು ಸೇರಿದ್ವಿ. ಹತ್ತಿರದಲ್ಲೇ ಇದ್ದ ಹೋಮ್ ಸ್ಟೇನ ನಾನ್ AC room book ಮಾಡಿ ರಾತ್ರಿಯೆಲ್ಲ AC ಹಾಕ್ಕೊಂಡು ಮಲಗಿ ಬೆಳಗ್ಗೆ ಎದ್ದು ಸನ್ರೈಸ್ ನೋಡೋಣ ಅಂತ ಬಾಗಿಲು ಓಪನ್ ಮಾಡಿದ್ರೆ ಓನರನ್ನ ಬಾಗಿಲಲ್ಲೇ ನಿಂತಿದ್ರು. ಏನು ಆಶ್ಚರ್ಯ ಅಲ್ವಾ? ಅಯ್ಯೋ ಹೋಗ್ಲಿ, ಮಾಡಿದುಣ್ಣೋ ಮಾರಾಯ ಅಂತ ಹೇಳಿ 200 ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ನಾವು ಹೊರಟಿದ್ದೆ ಪ್ರಾಚೀನ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾದ ಹಂಪಿಯಲ್ಲಿರುವಂಥ ವಿರೂಪಾಕ್ಷ ದೇವಾಲಯಕ್ಕೆ.
ವಿಜಯನಗರ ಸಾಮ್ರಾಜ್ಯ ನಮ್ಗೆಲ್ರಿಗೂ ಗೊತ್ತಿರುತ್ತೆ. ನಮ್ಮ ಹೈಸ್ಕೂಲ್ ಅಥವಾ ಕಾಲೇಜ್ಗಳಲ್ಲಿ ನಾವು ಓದಿರ್ತೀವಿ, ಹಿಸ್ಟರಿ ಕ್ಲಾಸ್ಗಳಲ್ಲಿ ನಾವು ಓದಿರ್ತೀವಿ ವಿಜಯನಗರ ಸಾಮ್ರಾಜ್ಯ ಬಗ್ಗೆ, ಅಲ್ಲಿರುವಂಥ ಶ್ರೀಮಂತಿಕೆಯ ಬಗ್ಗೆ, ಅಲ್ಲಿರುವಂಥ ರಾಜರುಗಳ ಬಗ್ಗೆ ನಾವು ತುಂಬ ಓದಿದ್ದೀವಿ. ಸೊ ಇದು ನಮ್ಮ ಕರ್ನಾಟಕದ ಹೆಮ್ಮೆ ಅಂತಲೇ ನಾವು ಹೇಳ್ಬೋದು. ಸೊ ಅದಕ್ಕೋಸ್ಕರ ಇವತ್ತು ಈ ವಿಜಯನಗರ ಸಾಮ್ರಾಜ್ಯದಲ್ಲಿರುವಂಥ ಹಿಸ್ಟಾರಿಕಲ್ ಪ್ಲೇಸ್ಗಳನ್ನ ಎಕ್ಸ್ಪ್ಲೋರ್ ಮಾಡುವಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಇವಾಗ ನಾವು ಎಕ್ಸಾಕ್ಟ್ ಆಗಿ ಇರುವಂಥದ್ದು ಹಂಪಿಯ ವಿರೂಪಾಕ್ಷ ದೇವಾಲಯ.
ವೀಕ್ಷಕರೇ, ಇದು ನಿಮ್ಗೆ ಗೊತ್ತಿರಲಿ, ಸುಮಾರು 14ನೇ ಶತಮಾನದಲ್ಲಿ the whole North India was influenced by Islam. ಹಾಗೆ ಇದು ನಮ್ಮ ಸೌತ್ ಇಂಡಿಯಾಗೂ ಹರಡೋದ್ರಲ್ಲಿ ಯಾವುದೇ ಡೌಟ್ ಇದ್ದಿಲ್ಲ. ಅಖಂಡ ಭಾರತದ ಹಿಂದೂ ಧರ್ಮದ ಉಳಿವಿಗಾಗಿ 14ನೇ ಶತಮಾನದಲ್ಲಿ ಶ್ರೀ ವಿದ್ಯಾರಣ್ಯ ಗುರುಗಳ ಸಾನ್ನಿಧ್ಯದಲ್ಲಿ ಭಾರತದ ದಕ್ಷಿಣದಲ್ಲಿ ಇಬ್ಬರು ಸಹೋದರರಿಂದ ಒಂದು ರಾಜ್ಯ ಸ್ಥಾಪನೆ ಆಗುತ್ತೆ. ಕಾಲಕ್ರಮೇಣ ಅದೊಂದು ದೊಡ್ಡ ಸಾಮ್ರಾಜ್ಯವಾಗಿ ಬೆಳೆದು ಸುಮಾರು 200 ವರ್ಷಗಳ ಕಾಲ ತನ್ನ ವೈಭವವನ್ನು ದೇಶ ವಿದೇಶಗಳಿಗೆ ಹರಡುತ್ತೆ. ವೀಕ್ಷಕರೇ, ಅದೇ ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯವು 4 ವಂಶಸ್ಥರಿಂದ ಆಳಲ್ಪಟ್ಟಿದ್ದರೆ, ತುಳುವ ವಂಶದ ರಾಜನಾದ ಶ್ರೀ ಕೃಷ್ಣದೇವರಾಯನ ಕಾಲದಲ್ಲಿ ಸಾಮ್ರಾಜ್ಯದ ವೈಭವವು ಉತ್ತುಂಗಕ್ಕೆ ಏರಿತ್ತು ಎನ್ನಲಾಗುತ್ತದೆ. It was also called as a golden era of Vijayanagar. ಈ ಸಾಮ್ರಾಜ್ಯ ಎಷ್ಟು ಸಂಪದ್ಭರಿತವಾಗಿತ್ತೆಂದರೆ ವಜ್ರ ವೈಡೂರ್ಯಗಳನ್ನು ರೋಡು ರೋಡುಗಳಲ್ಲಿ ಹಾಕಿ ಮಾರಲಾಗುತ್ತಿತ್ತು.
ಇದು ವಿಠಲ ಬಜಾರ್ ಅಂತೇಳಿ ನೋಡಿ. ರೈಟ್ ಅಂಡ್ ಲೆಫ್ಟ್ ಅಲ್ಲಿ ಎಲ್ ಶೇಪ್ ಮಾರ್ಕೆಟ್ ಇದೆ. 945 ಮೀಟರ್ ಸ್ಟ್ರೀಟ್ ಇದೆ, 40 ಮೀಟರ್ ಬ್ರಾಡ್, 1 ಕಿಲೋಮೀಟರ್ ಮಾರ್ಕೆಟ್ ಅಲ್ಲಿ ದೇಶ ವಿದೇಶರು ಬಂದು ಯುದ್ಧದ ಕುದುರೆ ಕೊಟ್ಟು ಇಲ್ಲಿಂದ ಮುತ್ತುರತ್ನಗಳನ್ನ, ಸಂಬಾರ ಪದಾರ್ಥಗಳನ್ನ, ರೇಷ್ಮೆ ಬಟ್ಟೆಗಳನ್ನ ತಗೊಂಡೋಗ್ತಾರೆ. ಬಾರ್ಟರ್ ಸಿಸ್ಟಮ್ ಮಾಡ್ತಾ ಇದ್ರು. ಈಗ ನೀವು ಬರ್ಬೇಕಾದ್ರೆ ಎರಡು ಬಜಾರನ್ನ ನೋಡಿದ್ರು. ವಿರೂಪಾಕ್ಷ ದೇವಸ್ಥಾನ ಹೋಗಿದ್ರಲ್ಲ, ಆ ವಿರೂಪಾಕ್ಷ ದೇವಸ್ಥಾನ ಮುಂದೆ ಇರ್ತಕ್ಕಂಥದ್ದು ಚಿನ್ನ, ಬೆಳ್ಳಿ, ಮುತ್ತುರತ್ನ ಮಾರಂತ ಮಾರ್ಕೆಟ್. ಹಾಗೇನೆ ನೀವು ಇನ್ನೊಂದು ಅಚ್ಯುತರಾಯ ಟೆಂಪಲ್ ಅಂತ ನೋಡಿದ್ರಲ್ಲ, ಅಲ್ಲಿ ಗಣಿಕ ಸ್ತ್ರೀಯರ ಬೀದಿ ಇತ್ತು, ಹೌದಾ?
ಹೌದು.
ಇದು ಬಂದು ವಿಠಲ ಬಜಾರು. ಇದು ವಿಠಲ ಮಾರ್ಕೆಟ್ ಅಲ್ಲಿ ಕುದುರೆಗಳನ್ನ ವ್ಯಾಪಾರ ಮಾಡ್ತಾ ಇದ್ರು ಸರ್.
ಅಲ್ಲಿ ಎರಡು ಇತ್ತಲ್ವಾ, ವಿರೂಪಾಕ್ಷ ಟೆಂಪಲ್ ಹತ್ರ ಲೆಫ್ಟ್ ರೈಟ್.
ಅದೇನೆ ಅದು ಮುತ್ತುರತ್ನ ಮಾರಂತ ಮಾರ್ಕೆಟ್.
ಓ ಓಕೆ,
ಅದ್ರ ಮುಂದೆ ನೀವು ಮುಂದೆ ಬಂದಾಗ ತಿರುವೆಂಗಳಂತ ಟೆಂಪಲ್ ನೋಡಿದ್ರಲ್ಲ, ಅಚ್ಯುತರಾಯ ಅದು ಕೋದಂಡರಾಮ ಟೆಂಪಲ್ ಎಲ್ಲ ಬರುತ್ತಲ್ಲ, ಸೊ ಅಲ್ಲಿ ಮಾರ್ಕೆಟ್ ಇದೆ, ಗಣಿಕ ಸ್ತ್ರೀಯರ ಮಾರ್ಕೆಟ್.
ಅಲ್ಲಿ ಹೋಗಿಲ್ಲ ನಾವು. ಹಾ ಹಾ ಹಾ
ಹಿಂಗೆ ಬೇರೆ ಬೇರೆ ಮಾರ್ಕೆಟ್ ಇದೆ.
ಓ
ವಾರದಲ್ಲಿ 7 ದಿನ 7 ಊರುಗಳಲ್ಲಿ ಬೇರೆ ಬೇರೆ ಕಡೆ ಬೇರೆ ಬೇರೆ ಟ್ರೇಡಿಂಗ್ ನಡೀತಾ ಇದೆ ಸರ್.
ಓಕೆ.
ಇದು ವಿಜಯನಗರ ಸಾಮ್ರಾಜ್ಯ ಇರ್ಬೇಕಾದ್ರೆ ಇಲ್ಲಿ ಮಾರ್ಕೆಟ್ ಅಂದ್ರೆ ಇಲ್ಲಿ ನಾವೀಗ ಹೇಗನೆ ತರಕಾರಿಗಳು ಮಾರ್ತೇವೆ, ಅದೇ ತರ ಇಲ್ಲಿ ವೈಡೂರ್ಯ, ವಜ್ರ ಇದನ್ನು ಮಾರ್ತಿದ್ರು. ಅಷ್ಟು ಶ್ರೀಮಂತವಾಗಿತ್ತು ನಮ್ಮ ವಿಜಯನಗರ ಸಾಮ್ರಾಜ್ಯ.
ಸುಮಾರು 7ನೇ ಶತಮಾನದಿಂದ ಹಂಪಿಯ ತುಂಗಭದ್ರಾ ನದಿ ದಡದಲ್ಲಿರುವ ಈಶ್ವರ ದೇವರಿಗೆ ಒಂದು ವೈಭವಯುತ ಅರಮನೆ ನಿರ್ಮಾಣವಾಗಿದ್ದು ಇದೇ ಕಾಲದಲ್ಲಿ. ಈ ಅರಮನೆಯೇ ಈಗಿನ ವಿರೂಪಾಕ್ಷ ದೇವಾಲಯ. ಬನ್ನಿ ವೀಕ್ಷಕರೇ, ದೇವಾಲಯದ ವೈಭವವನ್ನು ಕಣ್ತುಂಬಿಕೊಳ್ಳೋಣ.
ಗೆಳೆಯರೇ, ಶಿವದೇವರಿಗೆ ಅರ್ಪಿತವಾದ ಈ ದೇವಾಲಯವು ಕೃಷ್ಣದೇವರಾಯರ ಕಾಲದಲ್ಲಿ ದಂಡನಾಯಕರಾದ ಲಕ್ಕಣ್ಣ ದಂಡೇಶರಿಂದ ನಿರ್ಮಾಣವಾಗಿದೆ. ಸುಮಾರು 7ನೇ ಶತಮಾನದಿಂದಲೂ ಈ ಕ್ಷೇತ್ರದಲ್ಲಿ ಪುಟ್ಟದಾದ ಗುಡಿಯಲ್ಲಿ ಶಿವದೇವರಿಗೆ ಆರಾಧನೆ ನಡೆಯುತ್ತಿದ್ದರೂ ಮುಂದುವರೆದು ಚಾಲುಕ್ಯರು ಹಾಗೂ ಹೊಯ್ಸಳರ ಕಾಲದಲ್ಲಿ ಗುಡಿಯ ವಿಸ್ತಾರವಾಗಿದೆ ಎನ್ನಲಾಗುತ್ತಿದೆ.
ನೋಡಿ, ಸೂರ್ಯನ ಬೆಳಕು ಬರೋ ಹಂಗೆ ಹೆಂಗೆ ಇಲ್ಲೊಂದು ಹೋಲ್ ಇಟ್ಟಿದ್ದಾರೆ ಅಂತ. ಸೊ ಕಲ್ಲಿಗೆ ಕಲ್ಲಿಟ್ಬಿಟ್ಟು ಇಂಟರ್ಲಾಕ್ ಸಿಸ್ಟಮ್ ಅಷ್ಟು ಕ್ಲೀನಾಗಿ ಕಟ್ಬಿಟ್ಟಿದ್ದಾರೆ. ಇದೊಂಥರ ವಿಶ್ರಾಂತಿ ತಗೊಳಕ್ಕೆ ಮಾಡಿರುವಂಥ ಪ್ಲೇಸ್ ಥರ ಇದೆ ದೇವಸ್ಥಾನ ಬಂದಿರೋರಿಗೆ. ಇಲ್ಲೊಂದು ಶಿವಲಿಂಗ ಇದೆ. ಸೊ ಶಿವಲಿಂಗಗಳು ಏನಕ್ಕಿದೆ ಅಂದರೆ ಇದೊಂದು ಶಿವನ ದೇವಸ್ಥಾನ, ವಿರೂಪಾಕ್ಷೇಶ್ವರ ದೇವಸ್ಥಾನ. ಸೊ ಅದಕ್ಕೋಸ್ಕರ ಇಲ್ಲೆಲ್ಲ ನೀವು ಲಿಂಗಗಳನ್ನ ನೋಡ್ಬೋದು. ನೀವಿಲ್ಲಿ ನೋಡ್ಬೋದು ಭುವನೇಶ್ವರಿ ದೇವರ ದೇವಸ್ಥಾನ. ಭುವನೇಶ್ವರಿ ದೇವರ ದೇವಸ್ಥಾನದ ಪಕ್ಕದಲ್ಲೇ ಒಂದು ಗುಹೆ ಥರ ಇದೆ. ಸೊ ಅಲ್ಲಿ ಒಳಗಡೆ ಹೋದ್ರೆ ನೀವು ಶ್ರೀ ಗುಲಗಂಜಿ ದೇವರ ದೇವಸ್ಥಾನನ ನೋಡ್ಬೋದು. ನೋಡಿ, ಈ ಥರ ಹೋಗ್ಬೇಕು. ನೀವಿಲ್ಲಿ ನೋಡ್ಬೋದು, ಇದೊಂದು ಗುಹೆ ಥರ ಇದೆ. ಇಲ್ಲಿ ಸ್ವಲ್ಪ ಓಪನ್ ಇಟ್ಟಿದ್ದಾರೆ ನೋಡಿ, ವೆಂಟಿಲೇಷನ್ಗೆ. ಇದು ಪಕ್ಕ ಒಂದು ಗುಹೆ ಥರ ಇದೆ, ಬಟ್ ಇದು ಕಟ್ಟಿರೋದು ಮೇಲೆ ಮೇಲೆ. ಸೊ ಇಲ್ಲೂ ನೀವು ನೋಡ್ಬೋದು, ಇದು ಇಂಟರ್ಲಾಕ್ ಸಿಸ್ಟಮ್. ಇಲ್ಲಿ ಬನ್ನಿ, ಇದು ಇಂಟರ್ಲಾಕ್. ಆ್ಯಕ್ಚುಲಿ ಇಲ್ಲಿ ಗುಹೆ ಥರ ಇದೆ, ಬಟ್ ಇದು ಇಂಟರ್ಲಾಕ್ ನೋಡಿ. ಇಲ್ಲಿ ಎರಡು ಕಲ್ಲು ಇದೆ, ಕಲ್ಲುಗಳನ್ನು ಸೇರಿಸಿ ಕಟ್ಟಿರುವಂಥದ್ದು. ಬಟ್ ಆ್ಯಕ್ಚುಲಿ ಗುಹೆ ಥರನೇ ಇದೆ. ಇಲ್ಲಿ ಯಾರೂ ಇಲ್ಲ, ನಾವು ಇಬ್ಬರೇ ಇರೋದು. ನಂದಿ ದೇವರಿದ್ದಾರೆ, ಇಲ್ಲಿ ಗುಲಗಂಜಿ ದೇವರಿದ್ದಾರೆ. ಬನ್ನಿ.
ಸೊ ಇಲ್ಲಿ ನೋಡಬಹುದು ನೀವು ವಿಜಯನಗರ ಸಾಮ್ರಾಜ್ಯದ ರಾಜರುಗಳು 4 ವಂಶಸ್ಥರು ಆಳಿದ್ದಾರೆ. ಸಂಗಮ, ಸಾಳುವ, ತುಳುವ ಮತ್ತು ಅರವೀಡು ವಂಶ. ಇದರಲ್ಲಿ ಹರಿಹರ ರಾಜ, ಪ್ರಥಮ ರಾಜ ಹರಿಹರ 1336ರಿಂದ 1759, 14ನೇ ಶತಮಾನದಿಂದ 18ನೇ ಶತಮಾನದ ತನಕ. ಸೊ ಇಲ್ಲಿ ಇದರ ಪಕ್ಕದಲ್ಲಿ ನೀವು ನೋಡ್ಬೋದು ನವಗ್ರಹಗಳ ವಿಗ್ರಹವನ್ನು ಇಲ್ಲಿ ಇಟ್ಟಿದ್ದಾರೆ. ಸೊ ವೀಕ್ಷಕರೇ ಬನ್ನಿ ಬನ್ನಿ, ವಿರೂಪಾಕ್ಷ ದೇವರ ಹತ್ರದಲ್ಲೇ ಒಂದು ಕೆರೆ ಇದೆ. ನೀರು ಸ್ವಲ್ಪ ಕಮ್ಮಿ ಇದೆ ಇವಾಗ, ಯಾಕಂದ್ರೆ ಮಳೆಗಾಲ ಹೋಯ್ತು. ಬಟ್ ತುಂಬಾ ಗಲೀಜು ಮಾಡಿಬಿಟ್ಟಿದ್ದಾರೆ. ಒಂದು ಈ ಥರ ಐತಿಹಾಸಿಕ ದೇವಸ್ಥಾನ ಇದು. ಆ್ಯಕ್ಚುಲಿ ದೇವಸ್ಥಾನದಲ್ಲಿ ಈ ಥರ ಯಾರೂ ಮಾಡಲ್ಲ, ತುಂಬ ಗಲೀಜು ಮಾಡಿಬಿಟ್ಟಿದ್ದಾರೆ. ಸೊ ಮೋಸ್ಟ್ಲಿ ದೇವರಿಗಾಗಿ ಇವರು ಇಲ್ಲಿ ಬಿಟ್ಟು ಹೋದಂಗಿದೆ ಎಲ್ಲ ಗಲೀಜುಗಳನ್ನ.
ವೀಕ್ಷಕರೇ, ವಿರೂಪಾಕ್ಷ ದೇವರ ಅರಮನೆಯ ದಕ್ಷಿಣಕ್ಕಿರುವುದೇ ಹೇಮಕೂಟ ದೇವಾಲಯಗಳ ಸಂಕೀರ್ಣ. ಎತ್ತರದ ಗೋಡೆಗಳಿಂದ ಆವರಿಸಲ್ಪಟ್ಟಿರುವ ಈ ಹೇಮಕೂಟ ಪ್ರವೇಶಿಸಲು 3 ದ್ವಾರಗಳಿವೆ. ಸುಮಾರು 30 ದೇವಾಲಯಗಳು ಪಿರಮಿಡ್ ಆಕಾರದ ವಿಮಾನ ಗೋಪುರಗಳನ್ನು ಹೊಂದಿವೆ. ಹಾಗೆಯೇ ಇಲ್ಲಿರುವ ಶಿಲಾಶಾಸನಗಳು ಇವು ಶಿವಾಲಯಗಳೆಂದೇ ಸಾರುತ್ತವೆ. ಈ ಹೇಮಕೂಟದ ದೇವಾಲಯಗಳು ಕ್ರಿಸ್ತಶಕ 9ರಿಂದ ಕ್ರಿಸ್ತಶಕ 14ನೇ ಶತಮಾನದವರೆಗೆ ನಿರ್ಮಿಸಲ್ಪಟ್ಟ ದೇವಾಲಯಗಳಾಗಿದ್ದು ಹಂಪಿಯಲ್ಲಿನ ದೇವಾಲಯಗಳಲ್ಲಿ ಹಳೆಯದಾಗಿವೆ.
ಸೊ ಈ ದೇವಸ್ಥಾನಗಳಿಗೆ ಬೇಕಾಗಿರುವಂಥ ಕಲ್ಲುಗಳು ಎಲ್ಲಿಂದ ತಂದಿರ್ಬೋದು ಊಹೆ ಮಾಡಿ. ಎಲ್ಲೂ ಇಲ್ಲ. ಎಷ್ಟೊಂದು ಕಲ್ಲುಗಳು ಕಾಣಿಸ್ತಿದೆಯಲ್ಲ, ಇವೇ ಕಲ್ಲುಗಳನ್ನ ಯೂಸ್ ಮಾಡಿರೋದು. ಸೊ ಅಲ್ಲಿ ಆ ಮಂಟಪ, ಆ ದೇವಸ್ಥಾನ, ಈ ಮಂಟಪ ನೋಡಿ ಇಲ್ಲಿ.
ಇವೆಲ್ಲ ಕಟ್ ಮಾಡಿರುವಂಥದ್ದು. ಸೊ ಇಲ್ಲೂ ನೋಡ್ಬೋದು ನೀವು, ಇವೆಲ್ಲ ಕಟ್ ಮಾಡಿರೋದು ಆ ಕಾಲದಲ್ಲಿ. ಅಲ್ಲೊಂದು ನೋಡಿ, ಕಟ್ ಮಾಡಿ ಯೂಸ್ ಆಗದೇ ಇರೋದನ್ನು ಹಂಗೆ ಬಿಟ್ಟಿದ್ದಾರೆ. ಏನು ವಿಶೇಷತೆ ಅಲ್ವಾ? ಸೊ ಗುರು, ಇನ್ನೂ ಒಂದು ವಿಶೇಷ ಇದೆ ಗುರು, ಬನ್ನಿ. ಕಲ್ಲನ್ನು ಹೆಂಗೆ ಕಟ್ ಮಾಡ್ತಿದ್ರು ಅಂತ ಇಲ್ಲಿ ನೋಡ್ಬೋದು ನಾವು. ಚಿಸಲ್ ಹಾಕಿರೋದು, ಇಷ್ಟು ದೊಡ್ಡ ಕಲ್ಲು. ಆವಾಗಲೇ ಕೈಯನ್ನು ಯೂಸ್ ಮಾಡಿಕೊಂಡು, ಹಾಗೆ ಅವಾಗದ ಉಪಕರಣಗಳನ್ನ ಯೂಸ್ ಮಾಡಿಕೊಂಡು, ಇವಾಗದ ಟೆಕ್ನಾಲಜಿ ಬೇರೆನೆ, ಅವಾಗದ ಟೆಕ್ನಾಲಜಿ ಬೇರೆ. ಆವಾಗ ಟೆಕ್ನಾಲಜಿ ಇದ್ದಿಲ್ಲ, ಏನಿದ್ರು hand made. So hand made ಹೆಂಗಿದೆ ನೋಡಿ. ಇಷ್ಟು ದೊಡ್ಡ ಕಲ್ಲನ್ನ ಕಟ್ ಮಾಡ್ಬೇಕಂದ್ರೆ ಅಷ್ಟು ಈಸಿ ಇಲ್ಲ, ದಿನಗಟ್ಟಲೆ ತಗೊಳುತ್ತೆ. ಇದನ್ನ ಇಲ್ಲಿ ಬಂದ್ರೆ ಯಾರು ಅಬ್ಸರ್ವ್ ಮಾಡಲ್ಲ. ಸೊ ಇಷ್ಟು ಡೀಪಾಗಿ ನೋಡಿದ್ರೆ ಅಬ್ಸರ್ವ್ ಆಗೋದು ನೋಡಿ. ಇಲ್ಲಿಂತಲ್ಲ ಈ ಕಲ್ಲುಗಳು, ಅಲ್ಲಿ ತುಂಬಾ ಕಲ್ಲುಗಳಿದೆ, ಅವೆಲ್ಲ ಯೂಸ್ ಆಗದೆ ಇರೋದು. ಬಟ್ ಅಲ್ಲೆಲ್ಲ ಹಾಕಿದ್ದಾರೆ ನೋಡಿ ಚಿಸಲ್ಸ್, ನೋಡ್ಬೋದು. ಬನ್ನಿ ಮುಂದೆ ಹೋಗೋಣ ಸ್ನೇಹಿತರೆ. ಇಲ್ಲೂ ನೋಡ್ಬೋದು ನೀವು, ಇದು ಒಂದು ಮಂಟಪ. ಇದು ಏನಕ್ಕೆ ಕಟ್ಟಿದಾರೆ ಗೊತ್ತಿಲ್ಲ, ಮೋಸ್ಟ್ಲಿ ವಿಶ್ರಾಂತಿ ಸ್ಥಳ ಅಥವಾ ದೇವರಿಗೋಸ್ಕರ ಕಟ್ಟಿರೋದು ಗೊತ್ತಿಲ್ಲ. ಬಟ್ ಈ ತರ ಆಗ್ಬೇಕಿತ್ತು, ಅವೆಲ್ಲ ಈ ತರ ಆಗ್ಬೇಕಿತ್ತು. ಅನ್ಫಾರ್ಚುನೇಟ್ಲಿ ಇದು ಡೆಮೋಲಿಷ್ ಆಗಿರೋದಾ ಅಥವಾ ಕಟ್ಟದೆ ಅಲ್ಲಿಗೆ ಸ್ಟಾಪ್ ಆಗಿರೋದೋ ಗೊತ್ತಿಲ್ಲ, ಬಟ್ ಎಲ್ಲ ರೆಡಿಯಾಗಿದೆ. ಅಂದ್ರೆ ನಾವು ಡೀಪಾಗಿ ಇಲ್ಲಿ ನೋಡಕ್ ಬಂದ್ರೆ ತುಂಬಾ ವಿಷಯಗಳು ಅರ್ಥಕೋಬೋದು. ನಾವು ದೇವಸ್ಥಾನ ಈ ಕಟ್ಟಿರೋದನ್ನೆಲ್ಲ ನೋಡ್ತೀವಿ, ಬಟ್ ಈ ತರ ಇರೋದು ನಮ್ಗೆ ತುಂಬಾ ರೇರ್ ಆಗಿ ಸಿಗುತ್ತೆ ಅಲ್ವಾ? ಏನಂತೀರಾ? ಇಲ್ಲಿ ನೋಡ್ಬೋದು ನೀವು ಸ್ಟ್ರೀಟ್. ಹೌದು, ಇದು ಸಂತೆ. ಅಂದ್ರೆ ಈ ಶಾಪ್ಗಳಿವೆಲ್ಲ ಆಗಿನ ಕಾಲದ ಶಾಪ್ಗಳು ಇಲ್ಲಿದ್ವು.
ಇದು ವಿಜಯನಗರ ಸಾಮ್ರಾಜ್ಯ ಇರ್ಬೇಕಾದ್ರೆ ಇಲ್ಲಿ ಮಾರ್ಕೆಟ್ ಅಂದರೆ ಇಲ್ಲಿ ವಜ್ರ, ವೈಡೂರ್ಯ, ಬೆಳ್ಳಿ ಆಭರಣಗಳನ್ನು ಮಾರ್ತಾ ಇದ್ರು. ನಾವೀಗ ಹೇಗನೆ ತರಕಾರಿಗಳು ಮಾರ್ತೇವೆ, ಅದೇ ಥರ ಇಲ್ಲಿ ವೈಡೂರ್ಯ, ವಜ್ರ ಇದನ್ನು ಮಾರ್ತಾಯಿದ್ರು. ಅಷ್ಟು ಶ್ರೀಮಂತವಾಗಿತ್ತು ನಮ್ಮ ವಿಜಯನಗರ ಸಾಮ್ರಾಜ್ಯ.
ಮಹೇಶ್ ಅವರು ಏನ್ ಹೇಳ್ತಿದಾರೆ ಅಂದ್ರೆ, ಆಗಿನ ಕಾಲದಲ್ಲಿ ಈ ವಿಜಯನಗರ ಸಾಮ್ರಾಜ್ಯ ಎಷ್ಟು ಪ್ರಸಿದ್ಧಿಯಾಗಿತ್ತು, ಎಷ್ಟು ಶ್ರೀಮಂತಿಕೆಯನ್ನು ಹೊಂದಿತ್ತು ಅನ್ನೋದನ್ನ ಅವರು ಹೇಳಕ್ಕೆ ಟ್ರೈ ಮಾಡ್ತಾರೆ. ಸೊ ಔಟ್ಸೈಡ್ ತುಂಬಾ ಹೀಟ್ ಇದೆ, ಬಟ್ ಇಲ್ಲಿ ನೋಡಿ ಸಖತ್ AC ಹಾಕ್ಬಿಟ್ಟು ಕೂತಂಗಿದೆ.
ಬಟ್ ಇಲ್ಲಿ ವ್ಯಾಪಾರಕ್ಕೆ ಏನಕ್ಕೆ ಬಿಡ್ತಾ ಇಲ್ಲ ಅಂತ ಇಲ್ಲಿ ನೀವು ನೋಡ್ಬೋದು. ನೋಡಿ, ಬಿದ್ದೋಗೋ ಚಾನ್ಸಸ್ ಇದೆ. ಯಾವ ಬಿದ್ದೋಗುತ್ತೆ ಗೊತ್ತಾಗಿಲ್ಲ. ಬಟ್ ಆಲ್ರೆಡಿ ಆಧಾರ ಎಲ್ಲ ಕೊಟ್ಟಿದ್ದಾರೆ. ಬಟ್ ಅದೊಂದು ಚಿಕ್ಕ ಚಿಕ್ಕ ಕಲ್ಲು ಬಿದ್ದರೆ ಸಾಕು, ದಮ್ ಅಂದ್ಬಿಡ್ತೀವಿ. ಸೊ ನೋಡಿ ವೀಕ್ಷಕರೇ, ನಾನು ಇನ್ನೊಂದು ಸಲ ಹೇಳ್ತೀನಿ, ಲೈಫಲ್ಲಿ, ಜೀವನದಲ್ಲಿ ದೇವರು ಕೊಟ್ಟಿರುವಂಥ ಒಂದು ಲೈಫು, ಆ ಲೈಫನ್ನು ಎಂಜಾಯ್ ಮಾಡಬೇಕು. ಎಂಜಾಯ್ ಅಂದರೆ ಕುಡಿದ್ಬಿಟ್ಟು ಎಣ್ಣೆ ಹೊಡೆದ್ಕೊಂಡು ಅದು ಮಾಡಿ ಯಾವಾಗಾದ್ರೂ ಒಂದು ಸಲ. ಬಟ್ ಈ ಥರ ಒಂದು ಐತಿಹಾಸಿಕ ಸ್ಥಳಗಳಿಗೆ ಬಂದರೆ ಅವತ್ತಿನ ಕಾಲದಲ್ಲಿ ಏನೆಲ್ಲ ಆಗಿದೆ ಅನ್ನೋದನ್ನು ನಾವು ತಿಳ್ಕೊಬೋದು. ಯಾಕಂದರೆ ಅದರಲ್ಲಿ ಒಂಥರ ಮಜಾ. ನೀವು ಇಲ್ಲಿ ಬಂದು ನೋಡಿ, ನೀವು ಬಂದಾಗ ನಿಮಗೆ ಆ ಅನುಭವ ಸಿಗುತ್ತೆ ಇಲ್ಲಿಗೆ ಏನಕ್ಕೆ ಬರಬೇಕು ಅಂತ. ಸೊ ವೀಕ್ಷಕರೇ, ಇವಾಗ ನೀವು ನೋಡಿರುವಂಥದ್ದು ವಿರೂಪಾಕ್ಷ ದೇವಾಲಯ, ಹಂಪಿಯಲ್ಲಿರುವಂಥ ಐತಿಹಾಸಿಕ ಒಂದು ದೇವಾಲಯ. ಅದೇ ಥರ ಹಲವಾರು ದೇವಾಲಯಗಳಿವೆ ಇಲ್ಲಿ. ಸೊ ಒಂದೊಂದನ್ನೇ ನಿಮಗೆ ತೋರಿಸ್ತಾ ಹೋಗ್ತೀವಿ. ಇಲ್ಲಿಂದ ನಾವು ಹೋಗ್ತಿರುವಂಥದ್ದು ವಿಠಲ ದೇವಸ್ಥಾನ. ಅಲ್ಲೇ ನಮ್ಮದು ಸ್ಟೋನ್ ಚಾರಿಯಟ್ ಇರೋದು. ಸೊ ಸ್ಟೋನ್ ಚಾರಿಯಟ್ ಅಂದರೆ ನಾವು ಈ 50 ರುಪೀಸ್ ನೋಟಲ್ಲಿ ಒಂದು ಸೈಡಿಂದ ಒಂದು 4 ವೀಲು ಮತ್ತು ಒಂದು ಮಂಟಪ ಇರೋ ಥರ ನೋಡಿರ್ತೀವಿ. ಸೊ ಆ ಚಾರಿಯಟ್ನ ನೋಡೋಕೆ ಹೋಗ್ತಿದ್ದೀವಿ, ಬನ್ನಿ.
ಒಂದು ವಿಜಯನಗರ ಸಾಮ್ರಾಜ್ಯದ
ಬಲೆ ಬಲೆ ಏರು ಬಲೆ. ಹಲೋ, ನಮಸ್ಕಾರ ಎಲ್ರಿಗೂ. Upictures YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಒಂದು ನಿಮಿಷ ಇಪ್ಪಾಡಿ ಪಡ್ಕೊಂಡು ಅಲ್ಪ ಜೊತೆ ಇದ್ದಾರೆ ನಮ್ಮ ಫ್ರೆಂಡ್ಸು. ಬೆನಕ ಕ್ಯಾಮ್ರಾದ ಹಿಂದ್ಗಡೆ ಇದ್ದಾರೆ. ಹಾಗೆ ಮಹೇಶ್, ಹಾಗೆ ಜ್ಞಾನೇಶ್, ಹಾಗೆ ಇವರಿದ್ದಾರೆ. ಆನಪದರಿಂದ ಮಾರೆ ಸುಕೇಶ್ ಅವರಿದ್ದಾರೆ. ಓಕೆ, ಬನ್ನಿ, ಕಂಟಿನ್ಯೂ.
ಏನ್ ರವಿ ಕೋರಿ ರವಿ.
ಸ್ವಲ್ಪ ದೂರ ಮಾತಾಡ್ಪೇರು ಮಾರೆ. ವೀಕ್ಷಕರೇ ನೋಡಿ ಹಂಪಿಯ ದೃಶ್ಯ. ಬನ್ನಿ, ಹಂಪಿಯಲ್ಲಿ ನೀರು ಹೋಗೋಕೆ ಒಂದು ಜಾಗ ಮಾಡಿದ್ದಾರೆ ನೋಡಿ ಹೆಂಗಿದೆ. ನಮ್ಮಲ್ಲಿ ಚಿಕ್ಕ ಚಿಕ್ಕ ತೋಡಿರುತ್ತೆ, ಇದರಲ್ಲಿ ನಾನೇ ಹೋಗ್ಬೋದು ನೋಡಿ, ಈ ಕಡೆಯಿಂದ ಆ ಕಡೆಗೆ. ಬನ್ನಿ ಬನ್ನಿ. ಬಲೆ ಬಲೆ ಬನ್ನಿ.
ಅದು ಸೈಜ್ ದೊಡ್ಡದಿದೆ.
ಹೈದರಾಲಿ ಬಂದದ್ದು, ಹೈದರಾಲಿ ಬಂದದ್ದು. ಇದು ಪಂಜೆ.
ಆಯ್ತಾ? ಹಂದಿ ಹಂದಿ ಬರ್ತಾ ಇರೋದು ನೋಡಿ ವೀಕ್ಷಕರೇ.